ಇದು ಈ ಮೂರು ದಿನಗಳ ಸದರ್ನ್ ಡೈರಿ ಸಮ್ಮಿಟನ್ನು ಒಂಬತ್ತು, ಹತ್ತು, ಹನ್ನೊಂದನೇ ತಾರೀಕಿನ ದಿವಸ National Institute of Mental Health and Neuro Science ಅವರ ಕನ್ವೆನ್ಷನ್ ಸೆಂಟರ್, ನಿಮ್ಹಾನ್ಸ್ ಕನ್ವೆನ್ಷನ್ ಸೆಂಟರ್ನಲ್ಲಿ ಮೂರು ದಿನಗಳ ಸದರ್ನ್ ಡೈರಿ ಸಮ್ಮಿಟನ್ನು ಮಾಡ್ತಾ ಇದ್ದೇವೆ. ಇದನ್ನು ಆಯೋಜಿಸ್ತಾ ಇರೋರು ಇಂಡಿಯನ್ ಡೈರಿ ಅಸೋಸಿಯೇಷನ್ ನ್ಯೂ ದೆಲ್ಲಿಯಿಂದ. ಅದರ ಸದರ್ನ್ ಝೋನ್, ಅಂದರೆ ನಮ್ಮ ಇಂಡಿಯನ್ ಡೈರಿ ಅಸೋಸಿಯೇಷನ್ನ ಸೌತ್ ಝೋನಿನ ಪರವಾಗಿ ಈ ಆ, ಈ ಒಂದು ಗ್ರ್ಯಾಂಡ್ ಸದರ್ನ್ ಡೈರಿ ಸಮಿಟನ್ನು ಆಯೋಜಿಸ್ತಾ ಇದ್ದೀವಿ. ಈ ಸದರ್ನ್ ಝೋನ್ನಲ್ಲಿ ಐದು ರಾಜ್ಯಗಳು ಇದೆ. ಈ ಐದು ರಾಜ್ಯಗಳ ಎಲ್ಲ ಪ್ರತಿನಿಧಿಗಳು, ರೈತರು ಬಾಂಧವರು, ಡೈರಿ ರೈತ ಬಾಂಧವರು, ನಮ್ಮ ಅಧಿಕಾರಿಗಳು ಎಲ್ಲರೂ ಇದರಲ್ಲಿ ಭಾಗವಹಿಸ್ತಾ ಇದ್ದಾರೆ. ಈ ಒಂದು ಮೂರು ದಿನಗಳ ಆ, ಸಮ್ಮೇಳನದಲ್ಲಿ ಆ, ಎಲ್ಲ ದೇಶದಿಂದ, ಆ, ಎಲ್ಲ ಭಾಗಗಳಿಂದ ಸುಮಾರು ಏಳ್ನೂರಿಂದ ಎಂಟುನೂರು ಜನಗಳು ಡೆಲಿಗೇಟ್ಸ್ ಬರ್ತಾ ಇದ್ದಾರೆ. ಅದರಲ್ಲೂ ಸೌತ್ ಇಂಡಿಯಾದಿಂದ ಬಹಳಷ್ಟು ಜನ ರೈತರು ಸಹ ಇದರಲ್ಲಿ ಭಾಗವಹಿಸ್ತಾ ಇದ್ದಾರೆ. ಇದರಲ್ಲಿ ಮೂರು ದಿನದಲ್ಲಿ ಮೊದಲು ಎರಡು ದಿನ ಒಂದು ಟೆಕ್ನಿಕಲ್ ಪ್ರೆಸೆಂಟೇಷನ್ ಅಂತ ಇದೆ, ಟೆಕ್ನೋ ಕಮರ್ಷಿಯಲ್ ಪ್ರೆಸೆಂಟೇಷನು. ಎರಡನೇ ದಿನ ನಮ್ಮಲ್ಲಿ ಸೈಂಟಿಫಿಕ್ ಗೋಷ್ಠಿ ಅಂತ ಇದೆ. ಅದಾದ ದಿನ ಅದಾದ ನಂತರ ಮೂರನೇ ದಿನ ರೈತ ಮಹಿಳೆಯರು ಅತ್ಯುತ್ತಮವಾಗಿ ಯಾರು ರೈತ ಮಹಿಳೆಯರು ಹಾಲು ಉತ್ಪಾದನೆಯಲ್ಲಿ ತಾವು ತಮ್ಮ ಹೆಸರನ್ನು ಪಡ್ಕೊಂಡು ಹೆಚ್ಚಿಗೆ ಹಾಲನ್ನು ನಮ್ಮ ಆ, ಡೈರಿ ಸಂಸ್ಥೆಗಳಿಗೆ ಹಾಕ್ತಾ ಇದ್ದಾರೋ ಅವ್ರಿಗೆ ಸಮ್ಮಾನ ಮಾಡ್ತಾ ಇದ್ದೇವೆ. ಅದರ ಜೊತೆಗೆ ನಮ್ಮ ಸದರ್ನ್ ಇಂಡಿಯಾದಿಂದ, ಸೌತ್ ಇಂಡಿಯಾದಿಂದ ಬಹಳಷ್ಟು ಕಾಂಟ್ರಿಬ್ಯೂಟ್ ಮಾಡಿದ ಮ- ಮಹನೀಯರಿಗೆ ಐದು ಜನನ್ನ ಪ್ರತಿ ರಾಜ್ಯದಿಂದ ಒಬ್ಬೊಬ್ಬರನ್ನ ನಾವು ಸೆಲೆಕ್ಟ್ ಮಾಡಿ ಅವ್ರನ್ನೂ ಸಹ ಸಮ್ಮಾನ ಮಾಡ್ತಾ ಇದ್ದೇವೆ. ಮೊದಲನೇ ದಿನ ಇದು ಒಂದು ಟೆಕ್ನಿಕಲ್ ಗೋಷ್ಠಿ, ಎರಡನೇ ದಿನ ಸೈಂಟಿಫಿಕ್ ಗೋಷ್ಠಿ, ಮೂರನೇ ದಿನ ರೈತ ಮಹಿಳೆಯರಿಗೆ ಸಮ್ಮಾನ ಮಾಡೋದು. ಈ ಒಂದು ಕಾರ್ಯಕ್ರಮದಲ್ಲಿ ಮೂರನೇ ದಿನ ನಮ್ಮ ಮಾನ್ಯ ಅನಿಮಲ್ ಹಸ್ಬೆಂಡ್ರಿ ಮಿನಿಸ್ಟರ್ ಆಗಿರುವ, ಕರ್ನಾಟಕದ ಅನಿಮಲ್ ಹಸ್ಬೆಂಡ್ರಿ ಮಿನಿಸ್ಟರ್ ಆಗಿರುವ ಶ್ರೀ ವೆಂಕಟೇಶ್ ಅವರು ಅವರು ಮುಖ್ಯ ಅತಿಥಿಗಳಾಗಿ ಬರ್ತಾ ಇದ್ದಾರೆ. ಈ ಸಮಯದಲ್ಲಿ ಈ ಕರ್ನಾಟಕ ಮಿಲ್ಕ್ ಫೆಡರೇಷನ್ನ ಚೇರ್ಮನ್ ಆಗಿರುವ ಶ್ರೀ ಭೀಮಾ ನಾಯಕರು, ಅಲ್ಲಿಯ ಮ್ಯಾನೇಜಿಂಗ್ ಡೈರೆಕ್ಟರ್ ಆಗಿರುವ ಶ್ರೀ ಶಿವಸ್ವಾಮಿ ಅವರು ಹಾಗೂ ಕೇರಳದ ಮಿಲ್ಮಾದ ಚೇರ್ಮನ್ ಆಗಿರುವ ಕೆ ಎಸ್ ಮಣಿಯವರು, ಇವರೆಲ್ಲರೂ ಸಹ ಅದರಲ್ಲಿ ಭಾಗವಹಿಸ್ತಾ ಇದ್ದಾರೆ. ಈ ರೈತರು ಎಲ್ಲ ಸ ಸೌ ಆ, ದಕ್ಷಿಣ ಭಾರತದ ಎಲ್ಲ ರಾಜ್ಯಗಳಿಂದ ರೈತರು ಇದರಲ್ಲಿ ಬಹಳ ಮುಖ್ಯವಾಗಿ ಮೂರನೇ ದಿನ ಇದರಲ್ಲಿ ಪಾತ್ರ ವಹಿಸ್ತಾ ಇದ್ದಾರೆ. ಅವರು ಇದರಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮವನ್ನು ಮಾಡೋ ಕಾರಣ ಏನಂದ್ರೆ, ಪ್ರಪಂಚದಲ್ಲಿ ಅತ್ಯಂತ ಅತ್ಯಂತ ಹೆಚ್ಚಿನ ಹಾಲು ಉತ್ಪಾದನೆ ಭಾರತ ದೇಶದಿಂದ ಆಗಿರೋದು ಆಗ್ತಾ ಇರೋದು. ಕಳೆದ ಇಪ್ಪತ್ತು ವರ್ಷದಿಂದ ಪ್ರಪಂಚದಲ್ಲಿ ಮೊದಲನೇ ಸ್ಥಾನದಲ್ಲಿರೋದು ಭಾರತ ದೇಶ. ಅದನ್ನು ಇನ್ನೂ ಹತ್ತು ವರ್ಷ ನಮ್ಮನ್ನು ಯಾರೂ ಸಹ ನಮಗಿಂತ ಹೆಚ್ಚಿಗೆ ಹಾಲು ಉತ್ಪಾದನೆಯನ್ನು ಮಾಡುವ ಸಂದರ್ಭ ಇರೋದಿಲ್ಲ. ಅವರು ನಮ್ಮ ಹಾ ನಮ್ಮ ಸಮ ಸಮಕ್ಕೆ ಬರೋದು ಭಾಳ ಕಷ್ಟ ಆಗತ್ತೆ. ಇದೇ ಒಂದು ಟೆಂಪೋನ, ಇದೇ ಒಂದು ಇದನ್ನು ಮುಂದುವರ್ಸೋದಕ್ಕೆ ಈ ರೀತಿಯಾದ ಗೋಷ್ಠಿಯಲ್ಲಿ ನಾವು ಪ್ರತಿಯೊಬ್ಬರಿಗೆ ಮೋಟಿವೇಟ್ ಮಾಡಿ, ಉತ್ತೇಜನ ಕೊಟ್ಟು, ಅವರಿಗೆ ಸಹಾಯ ಮಾಡಿ, ಅವರಿಗೆ ಬೇಕಾದ ಎಲ್ಲ ಇದನ್ನು ಮಾಡಿ, ಜೊತೆಗೆ ಪಾಲಿಸಿ ಮೇಕರ್ಸನ್ನು ಕರೆದು ಅವ್ರಿಗೆ ಯಾವ ರೀತಿಯಾದ ಪಾಲಿಸಿ ಬೇಕಾಗತ್ತೆ ಅನ್ನೋದನ್ನು ಸಹ ನೋಡಿ, ಅದನ್ನು ಎಲ್ಲ ಸಹ ಅದನ್ನು ಸಹ ನಾವು ಇವರಿಗೆ ನಮ್ಮ ಡೈರಿ ಸಂಸ್ಥೆಗಳಿಗೆ ಬೇಕಾದ ರೀತಿಯಾಗಿ ನಾವು ಮಾಡೋದ್ರಿಂದ ಇದೇ ಉತ್ಪಾದನೆ ಈಗ ಸುಮಾರು ನಾಲ್ಕರಿಂದ ಐದು ಪ್ರತಿ ವರ್ಷ ನಾಲ್ಕರಿಂದ ಐದು ಪರ್ಸೆಂಟಷ್ಟು ಹೆಚ್ಚಾಗ್ತಾ ಇದೆ. ಅಂದರೆ ಎಕನಾ ಎಕಾನಮಿಯಲ್ಲಿ ಅಂದರೆ ನಮ್ಮ ಆರ್ಥಿಕ ಇದರಲ್ಲಿ ಗೋಧಿ, ಭತ್ತ, ಶುಗರ್ ಕೇನ್ ಇದಿಷ್ಟು ಮಾಡಿ ಇದಿಷ್ಟು ಸೇರಿಸುವ ಆರ್ಥಿಕ ಕಾಂಟ್ರಿಬ್ಯೂಷನ್ ಜಿ ಡಿ ಪಿಗೆ ಏನಾಗುತ್ತೆ, ಅದಕ್ಕಿಂತ ಹೆಚ್ಚಿಗೆ ನಮ್ಮ ಡೈರಿ ಉದ್ಯಮದ ಆರ್ಥಿಕ ಕಾಂಟ್ರಿಬ್ಯೂಷನ್ ಇದೆ ಜಿ ಡಿ ಪಿಗೆ. ಈ ಕಾರಣದಿಂದ ಈ ಒಂದು ಆಕ್ಟಿವಿಟಿನ ಮುಂದುವರಿಸ್ಕೊಂಡು ಹೋಗೋದಕ್ಕೆ ಏನೇನು ಉತ್ತೇಜನ ಬೇಕು ಎಲ್ಲ ಬೇರೆ ಎಲ್ಲ ಸಂಸ್ಥೆಗಳಿಂದ ಅದರಿಂದ ಯಾವ ರೀತಿಯಾದ ಪಾಲಿಸಿ ಡಿಸಿಷನ್ಸ್ ಬೇಕು, ಇದನ್ನೆಲ್ಲ ಸಹ ಅದನ್ನು ಮಾಡಿಫೈ ಮಾಡೋ ಥರ ನಾವು ಮಾಡೋದಕ್ಕೆ ಈ ರೀತಿಯಾದ ಸಂಕಿರಣವನ್ನು ಇಟ್ಕೊಂಡಿರ್ತೇವೆ. ಇದರಲ್ಲಿ ಪ್ರತಿ ವರ್ಷ ಇದು ಇದು ಮೊಟ್ಟ ಮೊದಲ ಬಾರಿಗೆ ಸದರನ್ ಡೈರಿ ಸಮ್ಮಿಟ್ ಅನ್ನೋದು ಮೊದಲೇ ರೀಜನಲ್ ಕಾನ್ಫರೆನ್ಸ್ ಆಗಿ ಬೆಂಗಳೂರಿನಲ್ಲಿ ಸುಮಾರು ಹದಿನಾಲ್ಕು ವರ್ಷಗಳ ನಂತರ ಒಂದು ದೊಡ್ಡವಾದ ಒಂದು ಸಂಕೀರ್ಣವನ್ನು ಈ ರೀತಿಯ ಡೈರಿಯ ಕಾನ್ಫರೆನ್ಸ್ ನಡೀತಾ ಇದೆ. ಇದರಲ್ಲಿ ಇದು ಮೊಟ್ಟ ಮೊದಲನೇ ಬಾರಿಗೆ ಆಗಿರೋದು ಕರ್ನಾಟಕದ ಬೆಂಗಳೂರಿನಲ್ಲಿ. ಮುಂದಿನ ವರ್ಷ ಇದನ್ನು ನಾವು ಕೇರಳಗೆ ತಗೊಂಡ್ಕೊಂಡು ಹೋಗ್ತಾ ಇದ್ದೀವಿ. ಅದರ ನಂತರ ತಮಿಳುನಾಡು, ನಂತರ ತೆಲಂಗಾಣ, ಈ ರೀತಿಯಾಗಿ ಎಲ್ಲ ಸದರ್ನ್ ರಾಜ್ಯಗಳಿಗೆ ನಾವು ತೆಗೆದುಕೊಂಡು ಹೋಗ್ತಾ ಇದ್ದೀವಿ. ಇದಕ್ಕೆ ನಮಗೆ ಇನ್ನೊಂದೇನೆಂದರೆ ಎಲ್ಲ ರೀತಿಯಾಗಿ ಆದಷ್ಟು ಇದಕ್ಕೆ ಉತ್ತೇಜನ ಕೊಡೋದಕ್ಕೆ ನಿಮ್ಮ ಮಾಧ್ಯಮದವರ ಸಹಕಾರ ಬೇಕು. ರೈತ ಬಾಂಧವರಿಗಾಗಿ ನಾವು ಮಾಡ್ತಾ ಇರೋದು. ಇದರಲ್ಲಿ ಯಾವ ರೀತಿಯಾದ ಪ್ರಾಫಿಟ್ ಮೋಟಿವ್ ಇಲ್ಲ. ಇದನ್ನು ಏನಾಗುತ್ತೋ ಈ ನಮ್ಮ ಇಂಡಿಯನ್ ಡೈರಿ ಅಸೋಸಿಯೇಷನ್ನಿಂದ ಇದೇ ರೀತಿಯಾಗಿ ಭಾರತದಲ್ಲಿ ಎಲ್ಲ ಕಡೆ ಈ ರೀತಿಯಾದ ಮಾಡೋ ಕಾರಣ ಏನಂದರೆ, ಆದಷ್ಟು ಹಾಲಿನ ಉತ್ಪಾದನೆಯನ್ನು ನಾವು ಜಾಸ್ತಿ ಮಾಡಬೇಕು. ಈ ಹಾಲಿನ ಉತ್ಪಾದನೆಯಿಂದ ಇನ್ನೊಂದು ಏನಂದರೆ, ಇದರಲ್ಲಿ ಈ ರೈತರಿಗೆ ಎಕನಾಮಿಕ್ ಡಿಸ್ಟ್ರೆಸ್ ಅನ್ನೋದಿಲ್ಲ. ಈ ಇದರಿಂದ ಈ ರೈತರು ಯಾವುದೇ ರೀತಿಯಾದ ಈ ಸೂಸೈಡ್ ಮಾಡ್ಕೊಳ್ಳೋದು ಈ ರೀತಿಯಾದ ಕಾರಣ ಅನಿಮಲ್ ಹಸ್ಬೆಂಡ್ರಿ ಎಲ್ಲಿದೆಯೋ ಅಲ್ಲಿ ಈ ರೀತಿಯಾದ ಸೂಸೈಡ್ ಮಾಡೋ ಕೇಸಸ್ಸು ಅದೆಲ್ಲ ಭಾಳ ಕಡಿಮೆ ಆದ್ದರಿಂದ ಇದನ್ನು ಉತ್ತೇಜನ ಮಾಡೋದಕ್ಕೆ ನಾವು ಆದಷ್ಟು ಪ್ರಯತ್ನ ಪಟ್ಟು ಇದನ್ನು ಆದಷ್ಟು ಇದೇ ರೀತಿಯಾದ ಪ್ರೋಗ್ರೆಸ್ಸು ಅಥವಾ ಗ್ರೋತ್ ಆಗೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೇವೆ.